Wow, beautiful, ಸುಂದರ, ಅತಿ ಸುಂದರ. ಏ ವಾಷಿಂಗ್ಟನ್, ನಿನ್ನ ಹೆಸರು ಮಾತ್ರ ಸುಂದರ ಇದು ಮಾಡಿದ್ನ. ನಿನ್ನ ಬಾಲಿಂಗ್ನು ಬಹಳ ಸುಂದರವಾಗಿದೆ. ಅಬ್ಬಬ್ಬಬ್ಬ, ಏನ್ರಿಪ್ಪ 3 ವಿಕೆಟ್ ಎಕಾನಮಿ ನೋಡಿದ್ರ ಫುಲ್ ಕಡಿಮೆ ಐತಿ. ಹೊಡಿ ಶಾವಂಗ್ಯಾಂಗ ಮಜ್ಗಿ. ಏ ಸುಬ್ಬವನ್ ಗಿಲ್ಲ, ಏನ ನಾಟಕ ಮಾಡಕತ್ತಿ ಏನ? ಕ್ಯಾಪ್ಟನ್ ಅದಿ ಅಂತೇಳಿ ನಾಟಕ ಮಾಡಕತ್ತಿ. ಒಂದ್ ಮ್ಯಾಚ್ ಚಲೋ, ಎರಡ್ ಮ್ಯಾಚ್ ಚಲೋಪ. ನೀ ಏನು ಹಳಿ ಎಮ್ಮಿ ಹತ್ಕೊಂಡಂಗ ಅದಕ್ಕ ಹತ್ಕೊಂಡಿ. ಹೊಡಿಲ್ಲ ತಿರುವಿ ತಿರುವಾಡಿ ಏನ್ ಮಾಡಕತ್ತಿ? ಏನ್ ಸ್ಟ್ರೈಕ್ ರೇಟ, ಏನ್ ಸುದ್ದಿ? 50 ಬಾಲಿಗೆ 60 ರನ್, 20 ಬಾಲಿಗೆ 30 ರನ್ ಹೊಡೆದ. ಹೋಗೋ ನಿನ್ನ ಹೋಗೋ ಹೆಣಗುಂಡಿ. ಏ ಕೊಹ್ಲಿ ಮಾಮು, ಅಲ್ಲಿ ಸ್ಟ್ರೈಕ್ ರೇಟ್ ಏನ ನೋಡ್ತಿ? ಮ್ಯಾಚ್ ಗೆದ್ದೇವಿಲ್ಲ ಅದನ್ನ ಹೇಳ. ಆಡೋದು ಬಿಡೋದು ನೋಡ್ಬೇಡ, ಮ್ಯಾಚ್ ಯಾರ್ ಗೆದ್ದಾರ ಅಷ್ಟೇ ಹೇಳ್ರೋಪ ಸಾಕು ನಮಗ. ಸ್ಟ್ರೈಕ್ ರೇಟ್ ಏನ್ ಬಿಡು, ಹಂಗ ಹಿಂಗ್ ಮಾಡಿ 180ರ ಮ್ಯಾಲ ಹೊಡೆದೇವಿಲ್ಲ ರನ್. ಏನ್ 150ರ ತಳ ಏನ್ ಹೊಡೆದಿಲ್ಲ. ನೀವ್ಯಾಕ ಅಷ್ಟ್ ಕೆಟ್ಟ ರೊಚ್ಚ ಗೆದ್ದು ಬೈಯಾಕತ್ತಿರೋ ಮರ್ರೆ ನನಗ? ಏ ಗಿಲ್ಲ, ಮ್ಯಾಚ್ ಗೆಲ್ಲುದ ಅಟ್ಟ ಅಲ್ಲ, ಅಲ್ಲಿ ಚಲೋ ಆಡ್ಬೇಕ. ನಿನ್ನ ಜಾಗಿಗೆ ನಾ ಏನಾದ್ರೂ ಇದ್ದಿದ್ರ ಅದ 40 ಬಾಲಿಗೆ ನಾವು 80-90 ರನ್ ಕಟ್ಟದ.
有人。